ನಮಸ್ಕಾರ, ನ್ಯೂಸ್ ಏಟೀನ್ ಡಿಜಿಟಲ್ಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರನಹಳ್ಳಿ. ನಿನ್ನೆ ಭಾರತ ವರ್ಸಸ್ ಪಾಕಿಸ್ತಾನ ನಡುವೆ ಹೈ ವೋಲ್ಟೇಜ್ ಮ್ಯಾಚ್ ಏಷ್ಯಾ ಕಪ್ನಲ್ಲಿ ನಡೆದಿದ್ದಂಥದ್ದು. ಈ ಸಂದರ್ಭದಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರುವಂಥದ್ದು ಏನಪ್ಪಾ ಅಂದ್ರೆ, ಆ ಮ್ಯಾಚ್ಗಿಂತ ಹ್ಯಾಂಡ್ ಶೇಕ್ ಮಾಡಿಲ್ಲ ಅನ್ನುವಂಥ ವಿಚಾರ. ಮೊದಲಾಗಿ ಮ್ಯಾಚ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಬಗ್ಗು ಬಡಿದ್ರು, ಸದೆ ಬಡಿದ್ರು ಪಾಕಿಸ್ತಾನದ ಟೀಮನ್ನ. ಸಂಘಟಿತ ಹೋರಾಟ ಭಾರತ ತಂಡದ್ದು. ಯಾಕೆಂದ್ರೆ ಬ್ಯಾಟಿಂಗು, ಬೌಲಿಂಗು, ಫೀಲ್ಡಿಂಗು ಮೂರು ವಿಭಾಗದಲ್ಲೂ ಕೂಡ ಭಾರತ ತಂಡದ ಆಟಗಾರರಂತೂ ಅತ್ಯದ್ಭುತವಾಗಿ ಆಡುವ ಮುಖಾಂತರ ಏಳು ವಿಕೆಟ್ಗಳ ಜಯವನ್ನ ಸಾಧಿಸಿದ್ರು. ಈ ಒಂದು ಪಂದ್ಯದಲ್ಲಿ ಮೇನ್ಲಿ ನಾವು ನೋಡ್ತಾ ಹೋದಾದ್ರೆ ಯಾವುದೇ ಸ್ಲೆಡ್ಜಿಂಗ್ ಅನ್ನುವಂಥದ್ದಿರ್ಲಿಲ್ಲ. ತುಂಬಾ ಅಗ್ರೆಸಿವ್ ಆಗಿಯೂ ಕೂಡ ಆಟಗಾರರು ಏನ್ ಕಾಣಿಸ್ತಾ ಇರಲಿಲ್ಲ. ಆದ್ರೆ ಎಲ್ಲಿ ಉತ್ತರವನ್ನ ಕೊಡ್ಬೇಕಾಗಿತ್ತು ಅಲ್ಲಿ ಉತ್ತರವನ್ನ ಕೊಟ್ಟೇ ಕೊಡ್ತೀವಿ, ಗೆದ್ದೇ ಗೆಲ್ಲಬೇಕು ಅನ್ನುವಂಥ ಆತ್ಮವಿಶ್ವಾಸದಿಂದ ಭಾರತ ತಂಡದ ಆಟಗಾರರು ಆಡಿದ್ ಮಾತ್ರ ಸ್ಪಷ್ಟವಾಗಿ ಕಾಣಿಸ್ತಾ ಇತ್ತು. ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವಂತ News Eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಅನ್ನ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರ್ಲಿ. ಧನ್ಯವಾದ. ಯಾಕೆಂದ್ರೆ ಮ್ಯಾಚ್ಗಿನ್ನ ಮುಂಚೆ ಈ ಮ್ಯಾಚ್ ಯಾಕೆ ಆಡಬೇಕು, ಪಾಕಿಸ್ತಾನದ ವಿರುದ್ಧ ಆಡುವಂತ ಅವಶ್ಯಕತೆನೇ ಇರಲಿಲ್ಲ. ಪಹಲ್ಗಾಮ್ ದಾಳಿಯ ಬಳಿಕ ಭಾರತ ಯಾಕೆ ಪಾಕಿಸ್ತಾನ ಜೊತೆ ಆಟವನ್ನ ಆಡ್ತಾ ಇದೆ, ಅವ್ರ ಜೊತೆ ಯಾವುದೇ ರೀತಿಯಾದಂಥ ಸಂಬಂಧ ಇರಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಸಾಕಷ್ಟು ಜನ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ರು. ಅದರಲ್ಲೂ ಸ್ಪೆಷಲಿ ಪಹಲ್ಗಾಮ್ ದಾಳಿಯಲ್ಲಿ ಸಾವನ್ನಪ್ಪಿದಂತ ಕುಟುಂಬದವರು ಕೂಡ ವಿರೋಧವನ್ನ ವ್ಯಕ್ತಪಡಿಸಿದ್ರು. ಆದ್ರೆ ಜಯದ ಮುಖಾಂತರ ನಾವು ಅದಕ್ಕೆ ಉತ್ತರವನ್ನ ಕೊಡ್ತೀವಿ, ಜಯದ ಮುಖಾಂತರ ಪಾಕಿಸ್ತಾನಕ್ಕೆ ನಾವು ಯಾವ ರೀತಿಯ ಪಾಠವನ್ನ ಕಲಿಸ್ಬೇಕು ಕ್ರಿಕೆಟ್ ಆಟದ ಮುಖಾಂತರ ಅನ್ನುವಂಥದ್ದನ್ನ ತೋರಿಸ್ಕೊಡ್ತೀವಿ ಅನ್ನುವಂಥ ನಿಟ್ಟಿನಲ್ಲೇ ಭಾರತ ತಂಡದ ಆಟಗಾರರು ಆಡಿದ್ದು ನಿಜಕ್ಕೂ ಕೂಡ ಆ, ಮೆಚ್ಚುವಂಥದ್ದು. ಯಾಕೆಂದ್ರೆ ಆ ರೀತಿಯಾಗಿ ಆಟ ಇತ್ತು, ಕ್ವಾಲಿಟಿ ಇತ್ತು. Because ಎಲ್ಲೂ ಕೂಡ ಪಾಕಿಸ್ತಾನ ಮೇಲುಗೈ ಸಾಧಿಸಲೇಬಾರ್ದು, ಆ ರೀತಿಯಾಗಿ ಬೌಲಿಂಗ್ ಆಗಿರ್ಬೋದು, ಫೀಲ್ಡಿಂಗ್ ಆಗಿರ್ಬೋದು, ಬ್ಯಾಟಿಂಗ್ನಲ್ಲೂ ಕೂಡ ಅಬ್ಬರಿಸಿದ್ರು ನಮ್ಮ ಹುಡುಗರು. ಅದರಲ್ಲೂ ಸ್ಪೆಷಲಿ ನಾವು ನೋಡ್ತಾ ಇದ್ವಲ್ಲ, ಪೆಹಲ್ಗಾಮ್ ದಾಳಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಷ್ಟೇ ವಿರೋಧ ವ್ಯಕ್ತವಾದರೂ ಕೂಡ ನಿರ್ಧಾರ ಆಗ್ಬಿಟ್ಟಿತ್ತು ಏಷ್ಯಾ ಕಪ್ನಲ್ಲಿ ಆಡ್ತೀವಿ ಅಂತ. Because B C C I ಕೂಡ ಸ್ಪಷ್ಟವಾಗಿ ಹೇಳಿತ್ತು, ನಾವು ಬೈಲ್ಯಾಟ್ರಲ್ ಸೀರೀಸ್ ಅಂತೂ ಆಡೋದಿಲ್ಲ, ಪಾಕಿಸ್ತಾನದಲ್ಲೂ ನಾವು ಹೋಗಿ ಆಡೋದಿಲ್ಲ, ಪಾಕಿಸ್ತಾನದವರು ಕೂಡ ನಮ್ಮ ನೆಲಕ್ಕೆ ಕಾಲಿಡಂಗಿಲ್ಲ ಅನ್ನುವಂಥದ್ರ ಬಗ್ಗೆ ಮೊನ್ನೆ ಅಷ್ಟೇ ಕ್ರೀಡಾ ನೀತಿ ನಿಯಮಗಳನ್ನ ತಂದಂತ ಸಂದರ್ಭದಲ್ಲಿ ಅದರಲ್ಲಿ ಕ್ಲಿಯರ್ ಕಟ್ ಆಗಿ ಮೆನ್ಷನ್ ಮಾಡಿದ್ದಾರೆ. ಬಹು ರಾಷ್ಟ್ರಗಳು ಆಡುವಂತ ಸಂದರ್ಭದಲ್ಲಿ ಮಾತ್ರ ನಾವು ಆಡ್ತೀವಿ ಅಂತ. ಯಾಕಂದ್ರೆ ಪಾಕಿಸ್ತಾನದ ಜೊತೆ ಮಾತ್ರ ನೇರ ನೇರ ನಾವು ಯಾವುದೇ ಒಂದು ದ್ವಿಪಕ್ಷೀಯ ಸರಣಿಗಳನ್ನ ಆಡೋದಿಲ್ಲ. ಆದ್ರೆ ಈಗ I C C ಟೂರ್ನಿಮೆಂಟ್ಸ್ಗಳು, ಏಷ್ಯಾ ಕಪ್ಪು ಈ ರೀತಿಯಾಗಿದ್ದಂಥ ಸಂದರ್ಭದಲ್ಲಿ ಮಾತ್ರ ಆಡ್ತೀವಿ. ಅದರಲ್ಲೂ ಆ ಮ್ಯಾಚ್ಗಳನ್ನ ಆಡಬೇಕಾದ್ರೂ ಕೂಡ ಅಷ್ಟೇ ಪಾಕಿಸ್ತಾನಕ್ಕೆ ಹೋಗೋದಿಲ್ಲ, ಈವನ್ ಆ ಟೀಮು ಕೂಡ ನಮಗೆ ಅಂದ್ರೆ ನಮ್ಮ ದೇಶಕ್ಕೆ ಬರಂಗಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ರು. ಸೊ ಹೀಗಾಗಿನೇ ಏಷ್ಯನ್ ಕಪ್ನಲ್ಲ, ಅಂದ್ರೆ ಈ ಒಂದು ಏಷ್ಯಾ ಕಪ್ ಅನ್ನ ಆಡುವಂತ ಸಂದರ್ಭದಲ್ಲಿ ದುಬೈನಲ್ಲಿ ಮಾತ್ರ ಆಡ್ಲಾಗ್ತದೆ. ಈ ಹಿಂದೆ ಪಾಕಿಸ್ತಾನ ಚಾಂಪಿಯನ್ಸ್ ಟ್ರೋಫಿಯನ್ನ ಆಯೋಜನೆ ಮಾಡಿದಂತ ಸಂದರ್ಭದಲ್ಲೂ ಕೂಡ ಭಾರತ ನಿಲುವನ್ನ ತೆಗೆದುಕೊಂಡಿತ್ತು. ನಾವಂತೂ ಪಾಕಿಸ್ತಾನ ಆಯೋಜನೆ ಮಾಡ್ತಾ ಇದ್ರು ಕೂಡ ಪಾಕಿಸ್ತಾನಕ್ಕೆ ಹೋಗೋದಿಲ್ಲ, ತಟಸ್ಥವಾಗಿ ಎಲ್ಲಾದ್ರೂ ಆಯೋಜನೆ ಮಾಡಿದ್ರೆ ಮಾತ್ರನೇ ಹೋಗೋದು ಅಂತ ಹೇಳಿದಂಥ ಹಿನ್ನೆಲೆಯಲ್ಲೇ ಚಾಂಪಿಯನ್ಸ್ ಟ್ರೋಫಿಯ ಎಲ್ಲ ಭಾರತದ ಪಂದ್ಯಗಳನ್ನ ದುಬೈನಲ್ಲೇ ಆಯೋಜನೆ ಮಾಡಲಾಗಿದ್ದಂಥದ್ದು. ಇನ್ನು ಮೇನ್ ಆಗಿ ನಿನ್ನೆಯ ಮ್ಯಾಚ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬರೋದಾದ್ರೆ, ಭಾರತ ಅತ್ಯದ್ಭುತವಾಗಿ ಆಡ್ತು, ಸಂಭ್ರಮದಿಂದ ಗೆಲ್ತು. ಎಲ್ಲ ಬ್ಯಾಟ್ಸ್ಮನ್ಸ್ಗಳು ಕೂಡ ಅಷ್ಟೇ ಸಖತ್ತಾಗಿ ಆಡಿದ್ರು, ಚಿಂದಿ ಚಿತ್ರಾನ್ನ ಮಾಡಿದ್ರು. ಇದಾದ ಬಳಿಕ ಯಾವುದೇ ರೀತಿಯಾದಂಥ ಹ್ಯಾಂಡ್ ಶೇಕ್ ಮಾಡದೇ ಇದ್ದಿದ್ದು, Suryakumar Yadav ಅವರೇ ಬ್ಯಾಟಿಂಗ್ ಆಡ್ತಾ ಇದ್ದಂಥ ಹಿನ್ನೆಲೆಯಲ್ಲಿ ಗೆದ್ದಾದ ಬಳಿಕ ಆ ಪಾಕಿಸ್ತಾನದ ಆಟಗಾರರ ಜೊತೆ ಕೈ ಕುಲುಕ್ಲಿಲ್ಲ, ಅಂದ್ರೆ ಹ್ಯಾಂಡ್ ಶೇಕ್ ಅನ್ನ ಮಾಡ್ಲಿಲ್ಲ. ಕೆಲವರು ಇದಕ್ಕೆ ಇದನ್ನ ಯಾರಾದ್ರೂ ಸ್ಪೋರ್ಟ್ಸ್ ಸ್ಪೋರ್ಟ್ಸ್ಮನ್ಶಿಪ್ ಅಂತ ಹೇಳ್ತಾರಾ ಅನ್ನುವಂಥದ್ರ ಬಗ್ಗೆ ಎಲ್ಲ ಮಾತನಾಡ್ತಾ ಇದ್ರು. ಸ್ಪೋರ್ಟ್ಸ್ ಸ್ಪಿರಿಟ್ ಅನ್ನುವಂಥದ್ನೇ ಹಾಳು ಮಾಡಿದ್ರಲ್ಲ ಭಾರತ ತಂಡದ ಆಟಗಾರರು ಅಂತ ಬೇರೆ ಬೇರೆ ಎಲ್ಲ ಮಾತನಾಡ್ತಾ ಇದ್ದಾರೆ. ಮಾತನಾಡೋರ್ಗೆ ಏನಂತೆ ಮಾತಾಡ್ತಾ ಇರ್ತಾರೆ. ಆದ್ರೆ ಅಕಸ್ಮಾತ್ ಹ್ಯಾಂಡ್ ಶೇಕ್ ಮಾಡಿದಿದ್ರೆ ನಿಜಕ್ಕೂ ಯಾವ ರೀತಿಯಾದಂಥ ವಿರೋಧವನ್ನ ಎದುರಿಸಬೇಕಾಗಿತ್ತು ಭಾರತ ತಂಡದ ಆಟಗಾರರು, ಮೇ ಬಿ ಅದನ್ನ ಊಹಿಸ್ಲಿಕ್ಕೂ ಕೂಡ ಸಾಧ್ಯ ಇರಲಿಲ್ಲ. Because ಈ ಹಿಂದೆ ಏಷ್ಯಾ ಕಪ್ ಆಯೋಜನೆ ಆಗ್ತಾ ಇದ್ದಂಥ ಸಂದರ್ಭದಲ್ಲಿ, ಎಲ್ಲ ಕ್ಯಾಪ್ಟನ್ಸ್ಗಳು ಬಂದಿದ್ದಂಥ ಸಂದರ್ಭದಲ್ಲಿ ಅಲ್ಲಿ ಒಬ್ಬ ಪಾಕಿಸ್ತಾನದ ಒಬ್ಬನ ಜೊತೆ ಹ್ಯಾಂಡ್ ಶೇಕ್ ಮಾಡಿದ್ರು ಅನ್ನುವಂಥ ಕಾರಣಕ್ಕೋಸ್ಕರನೇ ಅದಕ್ಕೆ ತೀವ್ರವಾಗಿ ವಿರೋಧವನ್ನ ವ್ಯಕ್ತಪಡಿಸಲಾಗ್ತಾ ಇತ್ತು. ಅದರಲ್ಲೂ ಸ್ಪೆಷಲಿ ನಿನ್ನೆ ಏನಾದ್ರೂ ಆಗಿದ್ರೆ ಬೇರೆನೇ ಕತೆ ಆಗ್ಬಿಟ್ಟಿರೋದು. ಇಲ್ಲಿ ಟಾಸ್ ಅನ್ನ ಹಾಕುವಂತ ಸಂದರ್ಭದಲ್ಲೂ ಕೂಡ ಅಷ್ಟೇ, ಟಾಸ್ ಅನ್ನ ಫೇಸ್ ಮಾಡಿದಂತ ಟೈಮ್ನಲ್ಲೂ ಕೂಡ Suryakumar Yadav ಅವರು ಪಾಕಿಸ್ತಾನದ ಕ್ಯಾಪ್ಟನ್ ಮುಖವನ್ನ ನೋಡ್ಲಿಲ್ಲ. ಆತನ ಮುಖವನ್ನ ನೋಡ್ದಲೆ ಮತ್ತೆ ವಾಪಸ್ ಬಂದ್ರು. ಅದಾದ್ಮೇಲೆ ಫೀಲ್ಡಿಂಗಿಗೆ ಹೋಗಲಾಯ್ತು. ಅದಾದ್ಮೇಲೂ ಕೂಡ ಅಷ್ಟೇ, ಗೆದ್ದ ಬಳಿಕ ಯಾರೊಬ್ಬರ ಮುಖವನ್ನು ಕೂಡ ನೋಡ್ಲಿಲ್ಲ ಕ್ಯಾಪ್ಟನ್ ಸೇರಿದಂತೆ ಟೀಮ್ ಮೇಟ್ಸ್ಗಳು. ಸ್ಪೆಷಲಿ ಆ ಸಂದರ್ಭದಲ್ಲಿ ಶಿವಮ್ ದುಬೆ ಕೂಡ ಕ್ರೀಸ್ನಲ್ಲಿದ್ರು. ಅವರು ಕೂಡ Suryakumar Yadav ಅವರನ್ನೇ ಹಿಂಬಾಲಿಸ್ಕೊಂಡು ಹೋದ್ರು. ಆ ಆಟಗಾರರಿಗೆ ಹ್ಯಾಂಡ್ ಶೇಕ್ ಅನ್ನ ಮಾಡ್ಲಿಲ್ಲ. ಅದಾದ ಬಳಿಕ ಅಂದ್ರೆ ಗ್ರೌಂಡ್ ನಲ್ಲಿ ಯಾವುದೇ ಮ್ಯಾಚ್ ನಡೆದಂತ ಸಂದರ್ಭದಲ್ಲಿ, ಯಾವುದೇ ಪಂದ್ಯದಲ್ಲೇ ಆಗಿರ್ಬೋದು, ಎಷ್ಟರ ಮಟ್ಟಿಗೆ ವಿರೋಧ ಇದ್ದರೂ ಕೂಡ ಹ್ಯಾಂಡ್ ಶೇಕ್ ಅನ್ನ ಮಾಡುವಂಥದ್ದು, ತಪ್ಕೊಳ್ಳುವಂಥದ್ದು ಅದೊಂದು ರೀತಿಯಾದಂತಹ ಒಂದು ಸ್ಪೋರ್ಟ್ಸ್ಮನ್ಶಿಪ್ ಅಂತ ಹೇಳಲಾಗ್ತದೆ, ಕ್ರೀಡಾ ಮನೋಭಾವ ಅಂತ ಹೇಳಲಾಗುತ್ತೆ. ಆದ್ರೆ ನಿನ್ನೆಯ ಪಂದ್ಯಕ್ಕೆ ಮಾತ್ರ ಅದು ಅನ್ವಯಿಸೋದಿಲ್ಲ. Because ಅಲ್ಲಿ ಇದ್ದಿದ್ದಂಥ ಪರಿಸ್ಥಿತಿನೇ ಬೇರೆ. ಯಾಕೆಂದ್ರೆ ಎಷ್ಟು ಚೆನ್ನಾಗಿ ಮಾತನಾಡಿದ್ರು Suryakumar Yadav ಅವರು ಕೇಳಿದಂಥ ಪ್ರಶ್ನೆಗೆ ಅಂತ ಹೇಳಿದ್ರೆ, ನಾವು ಇಲ್ಲಿ ಆಟ ಆಡ್ಲಿಕ್ಕೆ ಮಾತ್ರ ಬಂದಿದ್ದೇವೆ, ಕ್ರೀಡಾ ಮನೋಭಾವವನ್ನ ಮೀರಿದಂತಹ ಸನ್ನಿವೇಶಗಳು ಕೂಡ ಇರ್ತವೆ. Because Bharat Pahalgam ದಾಳಿಯ ಸಂದರ್ಭದಲ್ಲಿ ಭಾರತೀಯರನ್ನ ಕಳ್ಕೊಂಡಿರುವಂಥದ್ದು, ಬಲಿಪಶುಗಳಾಗಿದ್ದಾರೆ ಭಾರತದ ನಾಗರಿಕರು, ಅವರಿಗೋಸ್ಕರ ಈ ಒಂದು ಜಯವನ್ನ ಅರ್ಪಿಸ್ತಾ ಇದ್ದೇವೆ. ಹಾಗೆ ಆಪರೇಷನ್ ಸಿಂಧೂರ್ನಲ್ಲಿ ಭಾಗಿಯಾದಂಥ ಎಲ್ಲ ಮಿಲಿಟರಿಗೆ ಈ ಒಂದು ಗೆಲುವನ್ನ ಅರ್ಪಿಸ್ತಾ ಇದ್ದೇವೆ ಅಂತ ಹೇಳುವ ಮುಖಾಂತರ ಎಲ್ಲರ ಮನಸ್ಸನ್ನ ಗೆದ್ರು. ಯಾಕೆ ಹ್ಯಾಂಡ್ ಶೇಕ್ ಅನ್ನ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಅನ್ನುವಂಥದ್ರ ಬಗ್ಗೆ ಅವರು ಒಂದು ಕ್ಲಾರಿಟಿಯನ್ನ ಕೂಡ ಕೊಡ್ತಾ ಹೋದ್ರು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪಾಕಿಸ್ತಾನದ ಕ್ರಿಕೆಟ್ ಮಂಡಳಿಯವರು ಕಂಪ್ಲೇಂಟ್ ಅನ್ನ ಕೂಡ ಮಾಡಿದ್ದಾರೆ ಮ್ಯಾಚ್ ರೆಫರಿಗೆ. ಅದೇನೇ ಇರಲಿ, ಭಾರತ ತಂಡ ನಿನ್ನೆ ನೆಟ್ಕೊಂಡಂತ ರೀತಿ ನಿಜಕ್ಕೂ ಅದೇನೇ ಸ್ಪೋರ್ಟ್ಸ್ಮನ್ಶಿಪ್ ಇದ್ದರೂ ಕೂಡ ಮೆಚ್ಚುವಂಥದ್ದೇ. ಯಾಕೆಂದ್ರೆ ಈಗ ಆಲ್ರೆಡಿ ಆ ಒಂದು ಪಂದ್ಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಆಕ್ರೋಶ ಇದ್ದಂಥ ಸಂದರ್ಭದಲ್ಲೇ ಏನಾದರೂ ಹ್ಯಾಂಡ್ ಶೇಕ್ ಮಾಡಿದ್ದೆ ಆದ್ರೆ ನೋಡಿ ಇವ್ರಿಗೆ ಯಾರಿಗೂ ಕಾಣಿಸೋದಿಲ್ವಾ, ಅಲ್ಲಿ ಎಷ್ಟು ಜನ ಸಾವನ್ನಪ್ಪಿದ್ರು, ಅದ್ಯಾವುದು ಲೆಕ್ಕನೇ ಇಲ್ವಾ ಇವರಿಗೆ, ಇವರಿಗೆ ಮನಸ್ಸಾಕ್ಷಿ ಅನ್ನುವಂಥದ್ದು ಇದೆಯಾ, ಮನುಷ್ಯತ್ವ ಅನ್ನುವಂಥದ್ದು ಇದೆಯಾ? ಇವ್ರು ನೋಡಿ ಆರಾಮಾಗಿ ದುಡ್ಡಿಗೋಸ್ಕರ ಕ್ರಿಕೆಟ್ ಆಡ್ಕೊಂಡಿದ್ದಾರೆ, ಅವ್ರ ಜೊತೆ ಚೆನ್ನಾಗಿ ಖುಷಿ ಖುಷಿಯಾಗಿ ನಕ್ಕೊಂಡೆಲ್ಲ ಇದ್ದಾರೆ ಅನ್ನುವಂಥ ರೀತಿಯಾದಂಥ ಮಾತುಗಳು ಬರ್ತಾ ಇದ್ವು. ಸೊ ಹೀಗಾಗಿ ಎಚ್ಚರಿಕೆಯ ಹೆಜ್ಜೆಗಳನ್ನ ಭಾರತೀಯ ಕ್ರಿಕೆಟಿಗರು ನಿನ್ನೆ ಇಟ್ರು ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅದರಲ್ಲೂ Suryakumar Yadav ಅವರ ಮಾತುಗಳು, ಹಾಗೆ ಬಿ ಸಿ ಸಿ ಐ ಕೂಡ ನಾನು ಹೇಳ್ತಾ ಇದ್ನಲ್ಲ, ಬಿ ಸಿ ಸಿ ಐ ಸ್ಪಷ್ಟವಾಗಿ ಹೇಳಿತ್ತು, ಬಹುರಾಷ್ಟ್ರೀಯ ಪಂದ್ಯಗಳಲ್ಲಿ ಮಾತ್ರ ಭಾರತ ಭಾಗವಹಿಸುತ್ತೆ ಪಾಕಿಸ್ತಾನ ಜೊತೆ, ಉಳಿದಂತೆ ಇನ್ನೆಲ್ಲೂ ಕೂಡ ಬೈಲ್ಯಾಟ್ರಲ್ ಸೀರೀಸ್ಗಳಲ್ಲಿ ಭಾಗವಹಿಸೋದಕ್ಕೆ ಚಾನ್ಸೇ ಇಲ್ಲ ಅನ್ನುವಂಥದ್ರ ಬಗ್ಗೆನೂ ಕೂಡ ಮತ್ತೊಮ್ಮೆ ನಿನ್ನೆ ಸಾಕಷ್ಟು ವಿವಾದ ಆದ ನಂತರನೂ ಕೂಡ ಸ್ಪಷ್ಟನೆಯನ್ನ ಕೊಟ್ಟಿರುವಂಥದ್ದು. ಸೊ ಈಗ ಈ ಒಂದು ವಿಚಾರ ವಿವಾದ ಏನೇ ಆದರೂ ಕೂಡ ಭಾರತೀಯ ಕ್ರಿಕೆಟಿಗರು ನಿನ್ನೆ ಕೈಗೊಂಡಂತ ನಿರ್ಧಾರ ಇದೆಯಲ್ಲ, ಅದು ಸರಿಯಾಗಿದೆ ಅನ್ನುವಂಥದ್ರ ಬಗ್ಗೆನೆ ಇಡೀ ಭಾರತೀಯರು ಎಲ್ಲರೂ ಕೂಡ ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹೊರ ದೇಶದವ್ರು ಯಾರು ಏನಾದರೂ ಮಾತನಾಡ್ಕೊಳ್ಳಿ, ಅದು ಇಂಪಾರ್ಟೆಂಟ್ ಅಲ್ಲ, ಭಾರತೀಯರ ಸ್ವಾಭಿಮಾನ ಇಂಪಾರ್ಟೆಂಟು. ಭಾರತೀಯರ ಸ್ವಾಭಿಮಾನಕ್ಕಿನ್ನ ಸ್ಪೋರ್ಟ್ಸ್ಮನ್ಶಿಪ್ ಅನ್ನುವಂಥದ್ದು ಏನು ದೊಡ್ಡ ವಿಚಾರ ಅಲ್ವೇ ಅಲ್ಲ. ಕ್ರೀಡಾ ಮನೋಭಾವ ಅನ್ನುವಂಥದ್ದು ಯಾವಾಗ ಎಲ್ಲಿ ಯಾರ ಜೊತೆ ತೋರಿಸ್ತೀವಿ ಅನ್ನುವಂಥದ್ದು ಇಂಪಾರ್ಟೆಂಟ್ ಇದೆ. ಅದರಲ್ಲೂ ಪಾಕಿಸ್ತಾನದಂಥ ಒಂದು ಪಾಪಿ ದೇಶದ ಜೊತೆ ಆ ರೀತಿಯಾಗಿ ತೋರಿಸುವಂಥ ಅವಶ್ಯಕತೆನೂ ಇಲ್ಲ. ನಾವೇನಲ್ಲಿ ಕ್ರೀಡೋ ಮನೋಭಾವವನ್ನ ತೋರಿಸ್ಬಿಟ್ಟು ಏನ್ ದೊಡ್ಡ ಸ್ಥಿತಿಯನ್ನ ಕೂಡ ಮೆರೆಯುವಂಥದ್ದು ಇಲ್ಲ ಅನ್ನುವಂಥದ್ರ ಬಗ್ಗೆನೂ ಕೂಡ ಸಾಕಷ್ಟು ಜನ ಮಾತನಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಭಾರತೀಯ ಕ್ರಿಕೆಟ್ ತಂಡ ನಿನ್ನೆ ನಡ್ಕೊಂಡಂಥ ರೀತಿ ಹಾಗೆ ಜಯ ಸಾಧಿಸಿದಂಥ ರೀತಿನೂ ಕೂಡ ಇದೆಯಲ್ಲ, ತುಂಬಾ ಅಧಿಕಾರಯುತವಾಗಿ ನಾವು ಗೆದ್ದಿದ್ದಂಥದ್ದು. ತುಂಬಾ ಜನ ಏನೋ ಅನ್ಕೊಳ್ತಾ ಅಕಸ್ಮಾತ್ ಏನಾದ್ರೂ ಸೋತ್ಬಿಟ್ರೆ ನಮ್ಗೆ ಅವಮಾನ ಅನ್ನುವಂಥ ರೀತಿಯಲ್ಲೆಲ್ಲ ಮಾತನಾಡ್ತಾ ಇದ್ರು. ಸೋಲೋ ಗೆಲುವು ಆದ್ರೆ ಭಾರತ ಏಷ್ಯಾ ಕಪ್ ಗೆಲ್ಲುತ್ತೋ ಬಿಡುತ್ತೋ ಪಾಕಿಸ್ತಾನದ ವಿರುದ್ಧ ಮಾತ್ರ ಗೆಲ್ಲೇಬೇಕು ಅನ್ನುವಂಥ ಆಸೆಗಳಿತ್ತಲ್ಲ, ಅದೆಲ್ಲವನ್ನೂ ಕೂಡ ಆ ನಿರೀಕ್ಷೆಗಳೆಲ್ಲವನ್ನೂ ಕೂಡ ಹುಸಿ ಮಾಡದಲೆ ಗೆದ್ದು ತೋರಿಸಿರುವಂಥದ್ದು ಭಾರತ ತಂಡ. ಈಗ ನೆಕ್ಸ್ಟ್ ಮತ್ತೆ ಸೆಮಿಫೈನಲ್ ಅಲ್ಲಿ ಏನಾದರೂ ಸಿಗ್ತಾರಾ ಕಾದ್ ನೋಡ್ಬೇಕಾಗಿದೆ. Because ಈ ಮ್ಯಾಚ್ ಆದ ನಂತರ ಹ್ಯಾಂಡ್ ಶೇಕ್ ಮಾಡ್ಲಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಆ ಪೋಸ್ಟ್ ಮ್ಯಾಚ್ ಸೆರೆಮನಿ ನಡೀತಾ ಇರ್ತಲ್ಲ, ಆ ಸಂದರ್ಭದಲ್ಲಿ ಪಾಕಿಸ್ತಾನದವರು ಬರ್ಲಿಲ್ಲ. ಅವ್ರು ಬರ್ಲಿ ಬಿಟ್ಲಿ, ಭಾರತ ಗೆದ್ದಾಯ್ತು, ಅಲ್ಲಿ ಅಲ್ಲಿ ಪ್ರೈಸನ್ನ ಕೂಡ ಪಡ್ಕೊಳ್ಳಾಯ್ತು, ತಾವೇನು ಅನ್ನುವಂಥದ್ದನ್ನ ಪ್ರೂವ್ ಮಾಡ್ಲಾಯ್ತು, ಯಾರು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ರು ಅವರಿಗೂ ಕೂಡ ಜಯದ ಮುಖಾಂತರ ಉತ್ತರವನ್ನ ಕೂಡ ಕೊಡ್ಲಾಯ್ತು. ನೋಡೋಣ ಸೆಮಿಫೈನಲ್ ಅಲ್ಲಿ ಮತ್ತೆ ಅವರೇನಾದ್ರೂ ಸಿಗ್ತಾರಾ ಅಂತ. ಧನ್ಯವಾದ. ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವಂತ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಅನ್ನ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.